ನಮಸ್ತೆ ವೆಲ್ಕಮ್ ಟು ಕನ್ನಡ ಸೊರಬ ಚಾನೆಲ್ ಟುಡೇ ವಿಲ್ ಲರ್ನ್ ಕನ್ನಡದ ಗುಣಿತಾಕ್ಷರ ವಿಲ್ ಸಿ ಸ್ವರ ಚಿಹ್ನೆಗಳು ಸೈನ್ ಆಫ್ ದೋವಲ್ ಹಿಯರ್ ವಿವರ ಡೌನ್ ವಿ ಗೇವ್ ದ ಸೈನ್ ತಲಗಟ್ಟು ತಲಗಟ್ಟಿನಿಳಿ ಗುಡಿಸು ಗುಡಿಸಿನ ದೀರ್ಘ ಕೊಂಬು ಕೊಂಬಿನಿಳಿ ಕೊಟ್ರಸೂಳಿ ಏತ್ವ ಏತ್ವನ ದೀರ್ಘ ಐತ್ವ

ತಲಗಟ್ಟು ಮಾತ್ರ ವರ್ಡ್ಸ್ ಪದಗಳನ್ನ ನೋಡೋಣ ಕರ ಖಗ ಘನ ಛಟ ಚಂದ ರಥ ಧನ ನೌ ವಿಲ್ ಸಿ ಆ ಮಾತ್ರ ವ್ಯಂಜನ ಕ ಪ್ಲಸ್ ಆ ಕ उूट आलगटी प्लस अ ग्ल प्लस अ टी दर्डू क्री वर्ड फैटर आज See children, here we gave for all Benjana's Talagatti Neeli Matra. Now we will see Talagatti Neeli's words. Kala, Gana, Jana, cha Daba, Tata, Payasa, Tam Tam. Children, today we learnt A and A Matra's. ಆ ತಲಗಟ್ಟು ಅಂಡ್ ಆ ತಲಗಟ್ಟೆ ಚಿಲ್ಡ್ರನ್ ಪ್ಲೀಸ್ ಪ್ರಾಕ್ಟೀಸ್ ತಲಗಟ್ಟು ಅಂಡ್ ತಲಗಟ್ಟೆನಿಳಿ ಮಾತ್ರ ಧನ್ಯವಾದಗಳು ನಿಮ್ಮ ವಿನಯ ಬಿಆರ್